YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು setubandha 2025-26ರಲ್ಲಿ ಮೊಟ್ಟ ಮೊದಲಿಗೆ setubandha ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡೋಣ. ಇದು ಬಂದ್ಬಿಟ್ಟು ವಿಷಯ ಕನ್ನಡ ತರಗತಿ 5ನೇ ತರಗತಿಗೆ ಸಂಬಂಧಪಟ್ಟಂತೆ ಬುನಾದಿ ಸಾಮರ್ಥ್ಯಗಳ ಪಟ್ಟಿಗಳಿದ್ದಾವೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಖಂಡಿತವಾಗಿ ಇದರ ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತ, ಉತ್ತರ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತ, ಜೊತೆಗೆ ಎಲ್ಲ ವಿಷಯಗಳಲ್ಲಿಯೂ ಕೂಡ ನಿಮಗೆ ಬುನಾದಿ ಸಾಮರ್ಥ್ಯಗಳು ಪ್ರಶ್ನೆ ಪತ್ರಿಕೆಗಳನ್ನು ಕೀ ಆನ್ಸರೊಂದಿಗೆ ಕೊಡ್ತೀವಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ, ಮೊದಲೇ ಇರ್ತಕ್ಕಂಥ ಸಾಮರ್ಥ್ಯ ಇತ್ತು. ಕಂಠಸ್ಥ ಪದ್ಯವನ್ನು ರಾಗಬದ್ಧವಾಗಿ ಹಾಡುವರು, ಗದ್ಯ ಭಾಗವನ್ನು ಸೂಕ್ತ ಏರಿಳಿತಗಳೊಂದಿಗೆ ಅಭಿನಯಪೂರ್ವಕವಾಗಿ ಓದುವರು, ಪರಿಚಿತ ಘಟನೆಯನ್ನು ತನ್ನ ಮಾತಿನಲ್ಲಿ ಅಭಿವ್ಯಕ್ತಿಸುವರು. 4, ಗ್ರಹಿಸಿದ ಕಲ್ಪಿಸಿದ ವಿಷಯವನ್ನು ಅಭಿವ್ಯಕ್ತವನ್ನು ಪಡಿಸ್ತಾರೆ. 5, ವಿರುದ್ಧ ಪದಗಳನ್ನು ಸೂಚಿಸ್ತಾರೆ ಅಂತಕ್ಕಂಥದ್ದು ಬುನಾದಿ ಸಾಮರ್ಥ್ಯ ಇತ್ತು. ಇನ್ನು 6ನೇ ಬುನಾದಿ ಸಾಮರ್ಥ್ಯ ಇತ್ತು, ಒಗಟನ್ನು ಬಿಡಿಸುವ ಕೌಶಲವನ್ನು ಹೊಂದುತ್ತಾರೆ. 7, ಸಜಾತಿ ಮತ್ತು ವಿಜಾತಿ ಒತ್ತಕ್ಷರ ಪದಗಳನ್ನು ಪ್ರತ್ಯೇಕವನ್ನು ಮಾಡ್ತಾರೆ. 8, ನಿಘಂಟು ಬಳಸುವ ವಿಧಾನ ಮತ್ತು ನಿಯಮಗಳನ್ನು ತಿಳಿದುಕೊಳ್ಳುತ್ತಾರೆ ಅಂತಕ್ಕಂಥದ್ದು 8ನೇ ಬುನಾದಿ ಸಾಮರ್ಥ್ಯ ಇತ್ತು. ಇನ್ನು 9ನೇ ಬುನಾದಿ ಸಾಮರ್ಥ್ಯ ಇತ್ತು, ಅರ್ಥಪೂರ್ಣ ಪದಗಳನ್ನು ರಚನೆಯನ್ನು ಮಾಡ್ತಾರೆ. 10, ಕಾಗುಣಿತಾಕ್ಷರ ಲೇಖನ ಚಿಹ್ನೆಗಳೊಂದಿಗೆ ಸುಂದರವಾಗಿ ಬರವಣಿಗೆಯನ್ನು ಮಾಡ್ತಾರೆ. 11, ಧ್ವನಿ ವ್ಯತ್ಯಾಸ ಪದಗಳನ್ನು ಎಚ್ಚರಿಕೆಯಿಂದ ಓದುತ್ತಾರೆ. 12, ಗ್ರಾಮ್ಯ ಪದಗಳ ಗ್ರಾಂಥಿಕ ರೂಪಗಳನ್ನು ಅರಿಯುವರು. 13, ಪರಿಚಿತ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸುವರು. 14, ಪಠ್ಯದ ಸರಳ ಕಾರ್ಯಕಾರಣ ಸಂಬಂಧಗಳನ್ನು ಗುರುತಿಸುವರು ಅಂತಕ್ಕಂಥದ್ದು ಏನಿತ್ತಪ್ಪ ಅಂತಂದರೆ ಬುನಾದಿ ಸಾಮರ್ಥ್ಯ ಇತ್ತು. ಇನ್ನು 15ನೇ ಒಂದು ಬುನಾದಿ ಸಾಮರ್ಥ್ಯ ಇತ್ತು, ಲಿಂಗಗಳನ್ನು ಗುರುತಿಸಿ ಬರೆಯುತ್ತಾರೆ. 16, ಸಮಾನಾರ್ಥಕ ಪದಗಳನ್ನು ಬರೆಯುತ್ತಾರೆ ಅಂತಕ್ಕಂಥದ್ದು ಬುನಾದಿ ಸಾಮರ್ಥ್ಯ ಇತ್ತು. 17ರಲ್ಲಿ ಸಾಹಿತ್ಯ ರಚನೆಯಲ್ಲಿ ಹೊಸ ಶಬ್ದಗಳನ್ನು ಸಾಂದರ್ಭಿಕವಾಗಿ ಗ್ರಹಿಸಿ ಬಳಸುವರು ಅಂತಕ್ಕಂಥದ್ದು ಕೂಡ ಏನಾಗಿತ್ತಪ್ಪ ಅಂತಂದರೆ ಬುನಾದಿ ಸಾಮರ್ಥ್ಯ ಇತ್ತು. ಇನ್ನು 18ನೇ ಬುನಾದಿ ಸಾಮರ್ಥ್ಯ ಇತ್ತಂತಂದರೆ ಗದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಏಕೆ ಎಂಬ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಇನ್ನು 19, ಓದಿರುವ ಸಾಹಿತ್ಯ ಘಟನೆಯ ಕುರಿತು ಊಹಿಸಿ ತಮ್ಮ ಅಭಿಪ್ರಾಯವನ್ನು ಬರೀತಾರೆ. 20, ವಿವಿಧ ಪದಬಂಧ, ಚಿತ್ರಸರಣಿ ಮತ್ತು ಭಿತ್ತಿಪತ್ರಗಳನ್ನು ನೋಡಿ ಓದಿ ಅರ್ಥೈಸಿಕೊಳ್ತಾರೆ ಅಂತಕ್ಕಂಥದ್ದು ಇತ್ತು. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ನಾನು ನಿಮಗೆ ಏನು ಮಾಡ್ತೀನಿ ಅಂತಂದರೆ ಇದೇ ಕನ್ನಡದಲ್ಲಿ ಪ್ರೀ ಟೆಸ್ಟ್ ಆಗಿರ್ಬೋದು, ಪೋಸ್ಟ್ ಟೆಸ್ಟ್ ಅಂದರೆ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ, ಕೀ ಆನ್ಸರ್ಸ್ಗಳು ಸಿಗ್ತವೆ. ಆಲ್ ಸಬ್ಜೆಕ್ಟಲ್ಲಿನೂ ಕೂಡ ಅಂದರೆ ಎಲ್ಲ ಸಬ್ಜೆಕ್ಟಲ್ಲಿನೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ಇದೇ ಥರನಾಗಿರ್ತಕ್ಕಂಥ ವಿಡಿಯೋಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಮೋಟಿವೇಶನನ್ನು ತಂದು ಕೊಡ್ತದೆ. ನನ್ನದೇ ವಾಟ್ಸಪ್ ಚಾನಲ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.